ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಗೋಚಾರದಲ್ಲಿ ಗ್ರಹಗಳ ಸ್ಥಿತಿಯ ಬಗ್ಗೆ ನಾವು ನೋಡೋದಾದರೆ, ನಿಮ್ಮ ರಾಶ್ಯಾಧಿಪತಿ ಬಂದು ಇಲ್ಲಿ ಶನಿ ಭಗವಾನರು. ಈ ಶನಿ ಗ್ರಹ ನಿಮ್ಮ ರಾಶಿಯಲ್ಲಿ ಶುಕ್ರನ ಜೊತೆ ಸ್ಥಿತವಾಗಿದೆ. ಈ ದ್ವಿತೀಯ ಭಾವದಲ್ಲಿ ರಾಹುಗ್ರಹ, ಚತುರ್ಥದಲ್ಲಿ ಗುರುಗ್ರಹ, ಆರನೇ ಭಾವದಲ್ಲಿ ಮಂಗಳ ಗ್ರಹ, ಅಷ್ಟಮ ಭಾವದಲ್ಲಿ ಕೇತು ಗ್ರಹ, ಈ ದಶಮ ಭಾವದಲ್ಲಿ ಬುಧ, ಲಾಭಸ್ಥಾನದಲ್ಲಿ ಸೂರ್ಯ ಗ್ರಹ ಸ್ಥಿತವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾಲ್ಕು ನಿಮಗೆ ಅಂದರೆ ಈ ದೊಡ್ಡ ದೊಡ್ಡ ಈ ಗುರುಗ್ರಹ, ಗುರು, ಶನಿ ಮತ್ತು ರಾಹು ಗ್ರಹಗಳ ಪರಿವರ್ತನೆ ಆಗಲಿದೆ. ಈ ಗ್ರಹಗಳು ಜೀವನದಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತಿವೆ. ಗ್ರಹಗಳು ನಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತನ್ನದೇ ಆದಂತಹ ಪ್ರಭಾವವನ್ನು ಬೀರುತ್ತೆ. ಇಪ್ಪತ್ತಾರರಲ್ಲಿ ಗೋಚಾರದ ಪ್ರಕಾರ ಈ ರಾಶಿಯವರಿಗೆ ನಡೆಯುವಂತಹ ಈ ಚಮತ್ಕಾರ ಏನು ಅಂತ ನಾವು ನೋಡೋದಾದರೆ, ಈ ರಾಶಿಯವರಿಗೆ ನಿಮ್ಮ ಭಾಗ್ಯಾಧಿಪತಿಯಾದಂತಹ ಶುಕ್ರ. ನೀವು ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂತ ಇದ್ದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಜೀವನದಲ್ಲಿ ಬಹಳನೇ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದೆ ಈ ಗ್ರಹಗಳು. ಅದರಲ್ಲೂ ಕೂಡ ಈ ಚಮತ್ಕಾರ ಅನ್ನೋದು ನಾವು ನೋಡೋದಾದರೆ ಈ ರಾಶಿಯವರಿಗೆ ಈ ಮೀನ ರಾಶಿಗೆ ಪ್ರವೇಶಿಸುತ್ತಾ ಇದ್ದಾನೆ ಶುಕ್ರಗ್ರಹ. ಹಾಗಾಗಿ ಈ ಶುಕ್ರಗ್ರಹ ಮೀನ ರಾಶಿಯಲ್ಲಿ ಇಲ್ಲಿ ಎಕ್ಸಲೆಂಟ್ ಅನ್ನೋದು ಇಲ್ಲಿ ನಾವು ಹೇಳಬಹುದು. ಈ ದ್ವಿತೀಯ ಭಾವ ನಿಮಗೆ ಧನಸ್ಸು ಸ್ಥಾನವಾಗಿದೆ. ನಾಲ್ಕು ತಿಂಗಳಲ್ಲಿ ಈ ಶುಕ್ರಗ್ರಹ ಕೇಂದ್ರ ಸ್ಥಾನ ಹಾಗೂ ಈ ಧನಸ್ಥಾನದಲ್ಲಿ ಸಂಚಾರ ಮಾಡಿದಾಗ ಕುಂಭರಾಶಿಯವರು ಇಲ್ಲಿ ದೊಡ್ಡ ದೊಡ್ಡ ಥಿಂಗ್ಸ್ಗಳನ್ನು ನೀವು ಪರ್ಚೇಸ್ ಮಾಡ್ತೀರಾ, ಖರೀದಿ ಮಾಡ್ತೀರಾ. ಚಿನ್ನನೇ ಆಗಿರ್ಬೋದು, ಮತ್ತು ವಸ್ತ್ರಗಳು, ವಾಹನಗಳು, ಟೂ ವೀಲರ್ಗಳು, ಈ ಫೋರ್ ವೀಲರ್ ಆದರೂ ಸರಿ ಅಲ್ವಾ, ಈ ರೀತಿ ನೀವು ಪರ್ಚೇಸ್ ಮಾಡುವಂತಹ ಒಂದು ಯೋಗ ಅನ್ನೋದು ನಿಮಗೆ ಕೂಡಿ ಬರ್ತಿದೆ. ಇಲ್ಲಿ ಇಪ್ಪತ್ತಾರರಲ್ಲಿ ನಾಲ್ಕು ತಿಂಗಳ ಒಳಗಡೆ ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಡುವಂತಹ ಒಂದು ಪ್ರಾಪರ್ಟಿ ಅನ್ನೋದು ಕೊಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ನೀವು ನೀವು ಏನೇ ಒಂದು ನಿಮ್ಮ ಮನೆಗೆ ಸಂಬಂಧಪಟ್ಟಿರೋದು ಒಂದು ಇಂಟೀರಿಯರ್ಸ್ ಆಗಿರಲಿ, ಒಂದು ಏನೋ ಒಂದು ಚೇಂಜ್ ಮಾಡಿಸ್ಬಹುದು, ಒಂದು ಸೋಫಾನೇ ಆಗಲಿ ಚೇಂಜ್ ಮಾಡಬಹುದು, ಏನೋ ನಿಮ್ಮ ಮನೆಗೆ ಏನು ಒಂದು ವೆಹಿಕಲ್ ಪರ್ಚೇಸ್ ಮಾಡೋದು, ಈ ರೀತಿಯ ಯೋಗ ನಿಮಗೆ ಕೂಡಿ ಬರ್ತಿದೆ. ಶುಕ್ರ ಅಂದರೆ ಇಲ್ಲಿ ನಾವು ಹೇಳೋದಾದರೆ ಶುಕ್ರ ಲಕ್ಸುರಿಯಸ್ ಕಂಫರ್ಟ್ಗೆ ಕಾರಕ. ಈ ಗ್ರಹ ನಿಮ್ಮ ಈ ಕಂಫರ್ಟ್ ಮತ್ತು ಈ ಲಕ್ಸುರಿಯಲ್ಲಿ ನೀವು ಇಲ್ಲಿ ಕಾಂಪ್ರಮೈಸ್ ಅನ್ನೋದೇ ಆಗುವುದೇ ಇಲ್ಲ. ಈ ನಾಲ್ಕು ತಿಂಗಳು ಇಪ್ಪತ್ತಾರು ಪ್ರಾರಂಭದ ನಾಲ್ಕು ತಿಂಗಳಲ್ಲಿ ಶುಕ್ರಗ್ರಹ ನಿಮಗೆ ಅತ್ಯಧಿಕ ಧನಲಾಭ ಮತ್ತು ಈ ಭೌತಿಕ ಸುಖಗಳನ್ನು ಕೊಡಲಿದ್ದಾರೆ. ಮತ್ತು ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ, ಮನೆಯಲ್ಲಿ ಧಾರ್ಮಿಕ ಕಾರ್ಯಗಳು ಕೂಡ ನಡೆಯುತ್ತೆ. ನೀವು ಪೂಜೆ ಅನ್ನೋದು ಮಾಡಿಸ್ತೀರಾ, ಈ ಹೋಮ ಹವನಗಳು ಮಾಡಿಸುವುದರ ಮೂಲಕ ನಿಮ್ಮ ಜೀವನದಲ್ಲಿ ಈ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗುತ್ತೆ. ಇಪ್ಪತ್ತಾರರಲ್ಲಿ ಕುಂಭರಾಶಿಯವರ ಜೀವನದಲ್ಲಿ ಗುರುಗ್ರಹ ದೊಡ್ಡ ಒಂದು ಚಮತ್ಕಾರವನ್ನು ಮಾಡ್ತಾರೆ. ಮತ್ತು ಗುರುಗ್ರಹ ನಿಮ್ಮ ಚತುರ್ಥ ಭಾವದಿಂದ ಪಂಚಮ ಭಾವದಂತಹ ಈ ಮಿಥುನ ರಾಶಿಗೆ ಪ್ರವೇಶಿಸಲಿದೆ. ಗುರುಗ್ರಹ ಐದು ತಿಂಗಳವರೆಗೂ ನಿಮ್ಮಲ್ಲಿ ಈ ಮ್ಯಾನೇಜ್ಮೆಂಟ್ ಅನ್ನೋದು ಕೊಟ್ಟು ಹೋಗ್ತಾರೆ. ಜೀವನದಲ್ಲಿ ನಿಮ್ಮ ಏನಪ್ಪ ಅಂದರೆ ಈ ಐದು ತಿಂಗಳ ಒಳಗೆ ನಿಮ್ಮ ಜಾಬ್ನಲ್ಲಿ ಒಂದು ಪ್ರಮೋಷನ್ ಆಗುವಂಥದ್ದು ಮತ್ತು ಚೇಂಜ್ ಮಾಡ್ಕೋಬಹುದು, ಈ ರೀತಿ ಎಲ್ಲ ನಿಮಗೆ ಆಗುತ್ತೆ. ಅದರಲ್ಲೂ ಕೂಡ ಈ ಸ್ಯಾಲ್ರಿಯಲ್ಲಿ ಇಂಕ್ರಿಮೆಂಟ್ ಸಹ ಆಗುತ್ತೆ. ಈ ರಾಶಿಯವರಿಗೆ ಐದು ತಿಂಗಳ ನಂತರ ಗುರುಗ್ರಹ ನಿಮ್ಮ ಧನಾಧಿಪತಿಯಾಗು ಮತ್ತು ಈ ಲಾಭಾಧಿಪತಿಯಾಗಿ ನಿಮ್ಮ ಚತುರ್ಥ ಭಾವದಿಂದ ಪಂಚಮ ಸ್ಥಾನಕ್ಕೆ ಪ್ರವೇಶಿಸಲಿದೆ. ಗುರುಗ್ರಹ ಪಂಚಮಕ್ಕೆ ಸಂಚಾರ ಮಾಡಿದಾಗ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತಿಯನ್ನು ಕಾಣ್ತೀರಾ. ನಿಮ್ಮ ಪಂಚಮದ ಗುರು ಗೋಚಾರದ ಪ್ರಕಾರ ಮದುವೆಯಾಗಿ ಮಕ್ಕಳ ನಿರೀಕ್ಷೆಯಲ್ಲಿ ಇರುವವರಿಗೆ ಮಕ್ಕಳಾಗುವಂತಹ ಸಾಧ್ಯತೆಗಳು ತೋರಿಸ್ತಿದೆ ಇಲ್ಲಿ. ಮತ್ತು ನೀವು ಈ ರಾಶಿಯ ವಿದ್ಯಾರ್ಥಿಗಳು ಹೈಯರ್ ಎಜುಕೇಷನ್ ಅನ್ನೋದು ಮಾಡ್ತೀರಾ. ಅದರಲ್ಲೂ ಕೂಡ ಗುರು ಪಂಚಮ ಭಾವದಿಂದ ನವಮ ಭಾವ ಹಾಗೂ ನಿಮ್ಮ ಲಗ್ನ ಭಾವವನ್ನು ದೃಷ್ಟಿಸುತ್ತಾ ಇದೆ. ನಿಮ್ಮಲ್ಲಿ ಈ ದಯೆ, ಕರುಣೆ, ಜ್ಞಾನವನ್ನು ಹೆಚ್ಚಿಸುತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಧನಾತ್ಮಕ ಬದಲಾವಣೆಯನ್ನು ತರುತ್ತೆ. ಗುರುಗ್ರಹ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರಿಗೆ ಈ ಅನುಭವ ಗ್ರಹದಿಂದ ನಿಮ್ಮ ಬಿಸ್ನೆಸ್ಸಲ್ಲಿ ಒಂದು ಹೆಚ್ಚಿನ ಈ ದ್ವಿಗುಣ ಲಾಭ ಅನ್ನೋದು ತಂದುಕೊಡುತ್ತೆ. ಈ ಲಾಭಸ್ಥಾನವನ್ನು ವೀಕ್ಷಿಸುವ ಕಾರಣದಿಂದ ನಿಮಗೆ ಹೆಚ್ಚಿನ ಲಾಭವನ್ನು ಕೊಡ್ತಾನೆ. ನಿಮ್ಮ ತಪ್ಪುಗಳ ಬಗ್ಗೆ ನಿಮಗೆ ಈ ರಿಯಲೈಸ್ ಮಾಡಿಕೊಳ್ತೀರಾ. ಈ ಟೈಮ್ ಅಂದರೆ ಅಲ್ಲಿ ನಿಮ್ಮ ಅದೃಷ್ಟವನ್ನು ಈ ಗುರುಗ್ರಹ ಐದು ತಿಂಗಳ ನಂತರ ದ್ವಿಗುಣಗೊಳಿಸಲಿದ್ದಾರೆ ಮತ್ತು ಈ ಶನಿಯ ಸಾಡೆ ಸಾತಿಯು ನಡೆಯುತ್ತಿದೆ. ಈ ಶನಿಗ್ರಹ ನಿಮ್ಮ ರಾಶಿಯನ್ನು ಬಿಟ್ಟು ಮುಂದಿನ ರಾಶಿಗೆ ಸಂಚಾರ ಮಾಡ್ತಾರೆ. ಇಷ್ಟು ದಿನಗಳಲ್ಲಿ ನಿಮ್ಮಲ್ಲಿ ಇರುವಂತಹ ಒಂದು ಟೆನ್ಷನ್ಗಳು ಅನ್ನೋದು, ಈ ಡಿಪ್ರೆಷನ್, ಭಯ, ಆತಂಕ, ನಿಮ್ಮಲ್ಲಿರುವ ಆಲಸ್ಯ ಸಂಪೂರ್ಣವಾಗಿ ಕಡಿಮೆಯಾಗುತ್ತೆ. ನೀವು ಇಷ್ಟು ದಿನ ನಿಮ್ಮ ಜೀವನದಲ್ಲಿ ತೆಗೆದುಕೊಳ್ಳಲು ಏನೋ ಒಂದು ನಿರ್ಧಾರನೇ ಆಗಿರಲಿ, ನೀವು ತೆಗೆದುಕೊಳ್ಳಲು ತುಂಬಾ ಒದ್ದಾಟ ಅನ್ನೋದು ಮಾಡ್ತಾ ಇದ್ರಿ. ಆದರೆ ಮೂರು ತಿಂಗಳ ನಂತರ ಜೀವನದಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ನೀವು ಒಳ್ಳೆಯ ಡಿಸಿಷನ್ ಅನ್ನೋದು ತೆಗೆದುಕೊಳ್ತೀರ. ನಿಮ್ಮ ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುತ್ತೆ. ರಾಹು ಕೇತುಗಳ ಪರಿವರ್ತನೆಯಾಗಲಿದೆ. ರಾಹುಗ್ರಹ ನಿಮ್ಮ ದ್ವಿತೀಯ ಭಾವದಿಂದ ನಿಮ್ಮ ರಾಶಿಗೆ ಹಿಮ್ಮುಖವಾಗಿ ಸಂಚಾರ ಮಾಡುತ್ತೆ. ರಾಹುಗ್ರಹ ನಿಮ್ಮ ಲಗ್ನಕ್ಕೆ ಪ್ರವೇಶಿಸಿದಾಗ ರಾಹುಗ್ರಹ ಕುಂಭ ರಾಶಿ ಮತ್ತು ಈ ಮಿತ್ರ ರಾಶಿಯಾಗಿರುವುದರಿಂದ ರಾಹು ಕೇತು ಗ್ರಹಗಳಿಗೆ ಯಾವುದೇ ಒಂದು ಸ್ವಂತ ಮನೆಗಳು ಇರುವುದಿಲ್ಲ. ಎರಡು ಛಾಯಾಗ್ರಹಗಳು ಯಾವ ಗ್ರಹದ ಜೊತೆ ನಾವು ಈ ಛಾಯಾಗ್ರಹಗಳು ಸೇರಿಕೊಳ್ಳುತ್ತೇವೆ, ಮನೆಗೆ ಪ್ರವೇಶ ಮಾಡುತ್ತದೆಯೋ ಆ ಭಾವದ ಕಾರಕತ್ವದ ಫಲಗಳನ್ನು ಕೊಡ್ತಾ ಹೋಗುತ್ತೆ. ಈ ರಾಶಿಯವರು ಬಹಳ ಚಾಕಚಕ್ಯತೆಯಿಂದ ಚತುರರಾಗಿ ಯೋಚನೆಯನ್ನು ಮಾಡ್ತೀರ. ರಾಹುಗ್ರಹ ಐದು ತಿಂಗಳ ನಂತರ ಕುಂಭರಾಶಿಯವರಿಗೆ ಎಕ್ಸಲೆಂಟ್ ಐಡಿಯಾಗಳು ಕೊಡುತ್ತೆ. ಹಾರ್ಡ್ ವರ್ಕ್ ಆಗಿರ್ಬೋದು, ನೀವು ಒಂದು ಈ ಸ್ಮಾರ್ಟ್ ವರ್ಕ್ ಮಾಡಲು ಇಷ್ಟಪಡ್ತೀರಾ. ಅದರಲ್ಲೂ ಕೂಡ ಮನಸ್ಸಿನಲ್ಲಿ ಇರುವ ಅನುಮಾನಗಳನ್ನು ನೀವು ದೂರಪಡಿಸಿಕೊಳ್ತೀರಾ. ಈ ರಾಹುಗ್ರಹ ಕನ್ಫ್ಯೂಷನ್ಗಳನ್ನು ಕೊಡ್ತಾನೆ. ನಿಮ್ಮ ಒಂದು ಪ್ರೀತಿಯ ಜೀವನ ಅಂದರೆ ಲವ್ ಲೈಫ್ ಹಾಗೂ ಈ ಮ್ಯಾರಿಡ್ ಲೈಫಲ್ಲಿ ಅನುಮಾನಗಳನ್ನು ಕೊಡ್ತಾನೆ. ಈ ರಾಹುಗ್ರಹ ಇಪ್ಪತ್ತಾರರಲ್ಲಿ ಕೇತುಗ್ರಹ ನಿಮ್ಮ ಅಷ್ಟಮ ಭಾವದಿಂದ ಈ ಸಪ್ತಮ ಭಾವಕ್ಕೆ ಸಂಚಾರ ಮಾಡುವುದು. ಕೇತುಗ್ರಹ ಸಪ್ತಮಕ್ಕೆ ಪ್ರವೇಶಿಸಿದಾಗ ನಿಮ್ಮ ಒಂದು ಈ ಮ್ಯಾರೇಜ್ ಲೈಫಲ್ಲಿ ಒಂದು ಆರ್ಗ್ಯುಮೆಂಟ್ಸ್ಗಳನ್ನು, ವೈಮನಸ್ಸುಗಳನ್ನು ಕೊಟ್ಟೇ ಕೊಡ್ತಾರೆ. ಬಹಳ ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ. ಶನಿಗ್ರಹ ನಿಮ್ಮ ದ್ವಿತೀಯ ಭಾವಕ್ಕೆ ಪ್ರವೇಶಿಸಿದಾಗ ಮೂರು ತಿಂಗಳ ನಂತರ ನಿಮ್ಮ ಕುಟುಂಬದವರ ಮೇಲೆ ಪ್ರೀತಿ, ಕಾಳಜಿ, ವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಈ ಎಚ್ಚರಿಕೆಗಳು ಏನು ಅಂತ ನಾವು ನೋಡೋಣ. ಐದು ತಿಂಗಳ ನಂತರ ಕುಂಭರಾಶಿಯವರು ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅನ್ನು ಮಾಡಬೇಕು ಅಂದ್ಕೊಂಡಿದ್ರೆ ನೀವು ಬಿಸ್ನೆಸ್ ಮಾಡುವ ಮುನ್ನ ನಿಮ್ಮ ಜನ್ಮ ಜಾತಕವನ್ನು ಹತ್ತಿರದವರಿಗೆ ಪರಿಶೀಲನೆಯನ್ನು ಅಲ್ಲಿ ಮಾಡಿಸಿಕೊಳ್ಳಿ. ಯಾಕೆ ಅಂದರೆ ಗೋಚಾರದ ಪ್ರಕಾರ ಈ ಬಿಸ್ನೆಸ್ ಮಾಡುವ ಮುನ್ನ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆಯನ್ನು ಮಾಡಿಕೊಳ್ಳಿ. ಯಾಕೆ ಅಂದರೆ ಗೋಚಾರದ ಪ್ರಕಾರ ಬಿಸ್ನೆಸ್ ಮಾಡಲು ಗ್ರಹಗಳು ಇಲ್ಲಿ ನಿಮಗೆ ಈ ಫೇವರಬಲ್ ಆಗಿಲ್ಲ. ಅಂದರೆ ಮೂರು ತಿಂಗಳ ನಂತರ ಈ ರಾಶಿಯವರಿಗೆ ಈ ಗಂಟಲಿನ ಸಮಸ್ಯೆ, ಹಲ್ಲಿಗೆ ಸಂಬಂಧಿಸಿದಂತಹ ಒಂದು ಆರೋಗ್ಯದ ಸಮಸ್ಯೆಗಳು ಬರುತ್ತೆ. ನಿಮ್ಮ ಹಲ್ಲು, ಬಾಯಿ, ಮುಖದ ಬಗ್ಗೆ ಉತ್ತಮ ಆರೈಕೆಯನ್ನು ಮಾಡಿಕೊಳ್ಳಿ. ಈ ಮೂರು ತಿಂಗಳ ನಂತರ ನೀವು ಮಾತನಾಡುವಾಗ ಸಮಾಧಾನವಾಗಿ ಮಾತನಾಡಬೇಕಾಗುತ್ತೆ. ಇಲ್ಲದಿದ್ದರೆ ಮಾತಿನಿಂದ ಎಲ್ಲರ ಜೊತೆ ಕೆಟ್ಟವರಾಗ್ತೀರ. ಸಮಾಧಾನವಾಗಿ ಯೋಚನೆ ಮಾಡಿ ಮಾತಾಡಿ. ಮತ್ತು ನೀವು ಈ ಐದು ಅಂದರೆ ಐದು ತಿಂಗಳ ನಂತರ ನಿಮ್ಮ ಪ್ರೀತಿ ಹಾಗೂ ವೈವಾಹಿಕ ಜೀವನದಲ್ಲಿ ವಿನಾಕಾರಣ ಅನುಮಾನ ಪಡುವುದನ್ನು ಬಿಡಬೇಕಾಗುತ್ತೆ. ಇಲ್ಲದಿದ್ದರೆ ವೈವಾಹಿಕ ಜೀವನ ಹಾಗೂ ಪ್ರೀತಿಯ ಜೀವನದಲ್ಲಿ ವೈಮನಸ್ಸುಗಳು ಉಂಟಾಗುತ್ತವೆ. ಎಚ್ಚರಿಕೆಯನ್ನು ನೀವು ಈ ರೀತಿಯ ಎಚ್ಚರಿಕೆಗಳು ಮರೀಲೇಬಾರ್ದು, ಗಮನದಲ್ಲಿ ಇಟ್ಟುಕೊಳ್ಬೇಕು ಸದಾ. ಕೇತುವಿನ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಲು ಅಂದರೆ ನಿಮ್ಮ ಈ ಬಿಸ್ನೆಸ್ ಹಾಗೂ ವೈವಾಹಿಕ ಜೀವನ, ಈ ಪ್ರೀತಿ ಜೀವನದಲ್ಲಿ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳಲು ಪ್ರತಿ ಗುರುವಾರ ನೀವು ಈ ಅಂದರೆ ನೀವು ಮನೆಯಲ್ಲಿ ಏನಾದರೂ ಈ ನಾಯಿಗಳೇನಾದರೂ ಸಾಕಿದರೆ, ಇಲ್ಲ ಅಂದರೆ ಈ ಗೋಮಾತೆ ಅನ್ನೋದು ಇದ್ದರೆ, ಇಲ್ಲ ಅಂದರೆ ನೀವು ಸಾಕಿಲ್ಲ ಅಂದರೂ ಈ ಬೀದಿ ನಾಯಿಗಳಿಗೆ ನೀವು ಆಹಾರವನ್ನು ಕೊಡಬಹುದು. ಮತ್ತು ಗೋಮಾತೆಗೆ ಆದಷ್ಟು ಈ ಹಸಿರು ಹುಲ್ಲನ್ನು ಮತ್ತು ಹೆಸರು ಕಾಳನ್ನು ತಿನ್ನಿಸಿ. ಬೀದಿ ನಾಯಿಗಳಿಗೆ ಚಪಾತಿಯನ್ನು ಕೊಡೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದೆ ಅದು ದೂರ ಆಗಿ ಹೋಗುತ್ತೆ. ನಂತರ ನೀವು ಈ ಬಡಬಗ್ಗರಿಗೆ ಆದಷ್ಟು ಅವರಿಗೆ ಏನು ನಿರ್ಗತಿಕರು ಅಂತ ಏನಿರ್ತಾರೆ ಅವರಿಗೆ ಒಂದು ಹೊತ್ತಿನ ಊಟಕ್ಕಾದರೂ ನೀವು ಸಹಾಯ ಮಾಡಿ, ಇಲ್ಲ ಬಟ್ಟೆ, ಚಪ್ಪಲಿ, ಛತ್ರಿ ಏನಾದರೂ ಒಂದು ನೀವು ದಾನವನ್ನಾಗಿ ಕೊಡಿ. ಮತ್ತು ಆದಷ್ಟು ಈ ಗಣಪತಿಯ ಮಂತ್ರವನ್ನು ಪಠಿಸಿ. ಓಂ ಗಂ ಗಣಪತಿಯೇ ನಮಃ ಅನ್ನೋ ಈ ಮಂತ್ರವನ್ನು ನೀವು ಪಠಿಸಿ. ಇಪ್ಪತ್ತೊಂದು ಬಾರಿ ಪಠಿಸುತ್ತಾ ಬನ್ನಿ. ಇದರ ಜೊತೆಗೆ ಪ್ರತಿ ಬುಧವಾರ ಗಣಪತಿಯ ದರ್ಶನವನ್ನು ಮಾಡಿ, ಎಲ್ಲವೂ ಶುಭವಾಗುತ್ತೆ. ಇಪ್ಪತ್ತಾರು ಕುಂಭರಾಶಿಯವರಿಗೆ ದೇವರು ಸುಖ, ಶಾಂತಿ, ಸಮೃದ್ಧಿ, ಆಯುರಾರೋಗ್ಯ ಕೊಟ್ಟು ನಿಮಗೆ ಕಾಪಾಡ್ತಾರೆ ಅಂತಲೇ ಅನ್ನಬಹುದು. ಈ ಕುಂಭರಾಶಿಯವರ ಬಗ್ಗೆ ಕೆಲವು ಮುಖ್ಯವಾದ ವಿಚಾರಗಳನ್ನು ನಾವು ನೋಡೋದಾದರೆ, ಇಡೀ ಜಗತ್ತಿನಲ್ಲಿ ಇರುವಂತಹ ಕಷ್ಟಗಳು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಏನೂ ಒಂದು ಸಮಸ್ಯೆಗಳೇ ಇಲ್ಲ ಎನ್ನುವ ರೀತಿಯಲ್ಲಿ ಇವರು ನ್ಯಾಯಬದ್ಧವಾಗಿ ದುಡಿಯುವ ಜನರು ಈ ರಾಶಿಯ ವ್ಯಕ್ತಿಗಳು.
ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ ನಿಂತಿರುವ ನಿಮಗೆ ನಿಮ್ಮ ಇಷ್ಟ ದೇವರು ಅಥವಾ ನಿಮ್ಮ ಗುರುದೇವರು ಒಂದು ಪ್ರಮುಖ ಸಂದೇಶವನ್ನು ನೀಡಲು ಬಯಸ್ತಾರೆ. ನಿಮ್ಮ ಜೀವನದಲ್ಲಿ ಇದೇ ಆಗುತ್ತೆ. ಇಷ್ಟು ದಿನ ನೀವು ಅನುಭವಿಸಿದ್ದ ನೋವು, ಅವಮಾನ, ಕಷ್ಟಗಳಿಗೆ ಪ್ರತಿಫಲ ಸಿಗುವ ಸಮಯ ಬಂದಿದೆ. ಜೀವನದ ದಿಕ್ಕು ಯಶಸ್ಸಿನ ಉತ್ತುಂಗಕ್ಕೆ ಏರುತ್ತೆ ಅಥವಾ ಮತ್ತೆ ಪಾತಾಳಕ್ಕೆ ಕುಸಿಯುತ್ತೆ. ಈಗ ನಿಮ್ಮ ಭವಿಷ್ಯವನ್ನು ನಿರ್ಧರಿಸಲಿದೆ. ಈ ಸಮಯದಲ್ಲಿ ನಿಮಗೆ ಎದುರಾಗಲಿರುವ ದೊಡ್ಡ ಕಠಿಣ ಸವಾಲು ಯಾವುದು, ಅದರಿಂದ ನೀವು ಪಾರಾಗುವುದು ಹೇಗೆ ಅಲ್ವಾ? ಹಾಗಾಗಿ ನಿಮಗಾಗಿ ಬಂದಿರುವ ಈ ದೈವಿಕ ಸಂದೇಶ ಹಾಗೂ ಈ ಏನಪ್ಪ ಅಂತ ಅಂದರೆ, ಮೊದಲಿಗೆ ಇಷ್ಟು ದಿನ ನೀವು ಕಷ್ಟಪಟ್ಟಿದ್ದು ಯಾಕೆ? ಈ ಕಳೆದ ಕೆಲವು ವರ್ಷಗಳಿಂದ ವಿಶೇಷವಾಗಿ ಶನಿಯ ಕಠಿಣ ಪರೀಕ್ಷೆಯಿಂದ ನೀವು ಅನುಭವಿಸಿದ ಯಾತನೆ ಅಷ್ಟಿಷ್ಟಲ್ಲ. ನಿಮ್ಮ ರಾಶ್ಯಾಧಿಪತಿ ಶನಿ ಭಗವಾನರು ಆಗಿರೋದ್ರಿಂದ ನಿಮ್ಮನ್ನು ಬೇರೆ ಯಾರಿಗಿಂತಲೂ ಕೂಡ ಹೆಚ್ಚಾಗಿ ಪರೀಕ್ಷಿಸಿದ್ದಾನೆ. ಹೇಳಲಾಗದ ನೋವು, ಕಾರಣವೇ ಇಲ್ಲದ ಅಪವಾದಗಳು, ನಿಮ್ಮದೇ ತಪ್ಪಿಲ್ಲದಿದ್ದರೂ ನೀವು ಎಲ್ಲರ ದೃಷ್ಟಿಯಲ್ಲಿ ಅಪರಾಧಿಯಾಗಿ ಪರಿಸ್ಥಿತಿ ಆರ್ಥಿಕವಾಗಿ ಎಷ್ಟೊಂದು ದಿನ ನೀವು ಎದುರಿಸಿದ್ದೀರಿ. ಆದರೆ ಮುಂದಿನ ದಿನಗಳು ನಿಮಗೆ ಸುಗಮವಾಗಿ ಆಗಲಿದೆ. ನೀವು ಬಯಸಿದ್ದೆಲ್ಲ ಸಿಗುತ್ತೆ. ನಿಮ್ಮ ಜೀವನದ ಹೊಸ ಅಧ್ಯಾಯಕ್ಕೆ ತಯಾರಾಗಿ ನಿಮ್ಮ ನಂಬಿಕೆಯ ಸಂಕೇತವಾಗಿ ಜೀವನ ಬದಲಾಗುತ್ತೆ. ಸಂಕಲ್ಪದೊಂದಿಗೆ ತಪ್ಪದೆ ನಿಮ್ಮ ಕುಲದೇವರ ಅಥವಾ ನಿಮ್ಮ ಇಷ್ಟ ದೇವರು ಯಾವಾಗಲೂ ಅಷ್ಟೇ ಆದಷ್ಟು ಕುಲದೇವರಿಗೆ ಹೋಗಿ ಬನ್ನಿ. ಕುಲದೇವರಿಗೆ ಹೋದರೆ ಎಲ್ಲ ಸರ್ವ ಸಂಕಷ್ಟಗಳು ನಿಮಗೆ ದೂರವಾಗಿ ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ ಅನ್ನೋದು, ಧನಪ್ರಾಪ್ತಿ ಯೋಗ ಅನ್ನೋದು ಆದಷ್ಟು ನಿಮಗೆ ಕೂಡಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.